ಎಲ್ಲರಿಗೂ ನಮಸ್ಕಾರ, ಸುಹಿತಾ ಕಿಚನ್ಗೆ ಸ್ವಾಗತ. ಈ ದಿವಸ ಬೂದುಗುಂಬಳಕಾಯಿ ಬಳಸಿ ಅರಳು ಸಂಡಿಗೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಅರಳು ಸಂಡಿಗೆಗೆ ಹತ್ತು ಸೇರು ಹರಳು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬೂದುಗುಂಬಳಕಾಯಿ ತುರಿದಿಟ್ಕೊಂಡಿದ್ದೀನಿ. ತುರಿಯೋದು ಬಿಟ್ಟು ಸಣ್ಣಗೆ ಹೆಚ್ಚಿಟ್ಕೋಬೋದು. ಕಪ್ಪು ಸಬ್ಬಕ್ಕಿ ತೊಳೆದು ರಾತ್ರಿನೇ ನೆನೆ ಇಟ್ಕೊಂಡಿದ್ದೆ. ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ತೊಗೋಬೇಕು. ಸ್ವಲ್ಪ ಹಿಂಗೆ ಬೇಕು, ಎರಡು ನಿಂಬೆಹಣ್ಣು ಬೇಕು. ಈಗ ಅರಳು ಸಂಡಿಗೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನೋಡಿ, ಅರಳು ಸಂಡಿಗೆಗೆ ಮಸಾಲೆ ಮಾಡೋದು ಹೇಳ್ಕೊಡ್ತೀನಿ. ಎರಡು ಇಡೀ ಹಸಿಮೆಣಸಿನ್ಕಾಯಿನ ಪೀಸ್ ಮಾಡಿ ರುಬ್ಬಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನು ಹಿಂಗೆ ಬೇಕು. ಎರಡು ನಿಂಬೆಹಣ್ಣ ಹಿಂಡಿ ರಸ ತೆಕ್ಕೊಂಡಿದ್ದೀನಿ. ಆ ರಸನ ಇದಕ್ಕೆ ಸೇರಿಸ್ಕೊಳ್ಬೇಕು. ಒಂದು ಇಡೀ ಉಪ್ಪು ಹಾಕಿ ಇದನ್ನು ಈಗ ಮಸಾಲೆನ ತರಿ ತರಿಯಾಗಿ ರುಬ್ಕೊ ಬಂದ್ಬಿಡೋಣ. ಅರಳು ಸಂಡಿಗೆ ಮಾಡಲಿಕ್ಕೆ ತುರಿದಿಟ್ಕೊಂಡಿರೋ ಬೂದುಗುಂಬಳಕಾಯಿನ ಮೊದಲಿಗೆ ಹಾಕೊಬಿಡೋಣ. ಒಂದು ಕಪ್ಪು ಸಾಬುದಾನ ತೊಳೆದು ನೆನೆ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕೊಡ್ಬೇಕು. ರುಬ್ಬಿಟ್ಕೊಂಡಿರೋ ಮಸಾಲೆ ಪೇಸ್ಟನ್ನು ಸೇರಿಸ್ಕೊಬಿಡೋಣ. ಸ್ವಲ್ಪ ಖಾರ ಮುಂದಾಗಿದ್ದರೆ ಈ ಸಂಡಿಗೆ ತುಂಬ ಚೆನ್ನಾಗಿರುತ್ತೆ. ಮಸಾಲೆ ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಒಂದ್ಸಾರಿ ಕೈಯಿಂದ ಮಿಶ್ರಣ ಮಾಡ್ಕೊಬಿಡೋಣ. ಉಪ್ಪು ಖಾರ ಎಲ್ಲ ಕಡೆಗೂ ಹರಡ್ಕೋಬೇಕು. ಈಗ ಕ್ಲೀನ್ ಮಾಡ್ಕೊಂಡಿರೋ ಹರಳನ್ನು ಒಂದು ದೊಡ್ಡ ಪಾತ್ರೆ ನೀರು ಇಟ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದನ್ನು ಒಂದು ಸಾರಿ ಈ ಥರ ಕೈನಲ್ಲಿ ತುಂಬ ಅದಿಮಿ ಎಸಗಬಾರ್ದು. ಈ ರೀತಿ ಲಘುವಾಗಿ ತೊಳ್ಕೊಂಡು ಹಗೂರವಾಗಿ ಎತ್ಕೋಬೇಕು. ಈ ರೀತಿ ನೀರನ್ನ ತೆಕ್ಕೋಬೇಕು. ತುಂಬ ಗಟ್ಟಿಯಾಗಿ ಒತ್ತಬೇಡಿ. ಈ ಥರ ಅದನ್ನು ಮಸಾಲೆ ಮಿಶ್ರಣಕ್ಕೆ ಸೇರಿಸ್ಕೋಬೇಕು. ನೋಡಿ, ಹರಳೆಲ್ಲ ನೀರೆಲ್ಲ ಹಾಕಿ ಹಿಂಡಿ ತೆಕ್ಕೊಂಡಿದ್ದೀನಿ. ಈಗೆಲ್ಲವೂ ಮಸಾಲೆ ಜೊತೆಗೆ ಒಂದ್ಸರಿ ಮಿಕ್ಸ್ ಮಾಡಿಬಿಡೋಣ. ಹಗೂರವಾಗಿ ಮಿಕ್ಸ್ ಮಾಡಬೇಕು, ಜೋರಾಗಿ ಕೈಯಲ್ಲಿ ಒತ್ತಿ ಮಾಡಬೇಡಿ. ಮಸಾಲೆ ಹರಳು ಎಲ್ಲ ಒಂದಕ್ಕೊಂದು ಹೊಂದ್ಕೊಳ್ಳೋ ರೀತಿ ಹಗೂರವಾಗಿ ಮಿಶ್ರಣ ಮಾಡ್ಕೊಳ್ಳೋಣ. ನೆನೆಸಿ ತೆಗೆದಿದ್ದ ಹರಳನ್ನೆಲ್ಲ ಈ ಮಸಾಲೆ ಒಳಗೆ ಬೆರೆಸ್ಕೊಂಡಾಯ್ತು. ಈಗ ಅರಳು ಸಂಡಿಗೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಒಂದು ತಟ್ಟೆ, ಅಗಲವಾಗಿರೋ ತಟ್ಟೆ ತೊಗೋಬೇಕು. ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕೋಬೇಡಿ ಅಥವಾ ಒಂದು ಚಾಪೆ ಮೇಲೆ ಹಾಕೋಬೇಡಿ. ಈ ಥರ ಅಗಲಗಲ ತಟ್ಟೆ ಇದ್ದರೆ ತೊಗೊಳ್ಳಿ. ಅದಕ್ಕೊಂಚೂರು ಎಣ್ಣೆ ಸವರ್ಕೊಳ್ಳಿ. ಈ ರೀತಿ ಮೂರು ಬೆರಳು ಸಹಾಯದಿಂದ ಹಗೂರವಾಗಿ ಈ ಥರ ಉಂಡೆ ಮಾಡಿಕೊಂಡು ಈ ಥರ ಇಡ್ತಾ ಹೋಗಬೇಕು. ನೋಡಿ, ನಿಮ್ಮ ಕೈನಲ್ಲಿ ಇಡೋಕ್ಕೆ ಬರೋದಿಲ್ಲ ಅಂದರೆ ಈ ಥರ ಸಣ್ಣ ಸೌಟಿದ್ರೆ ತೊಗೊಂಡು ಒಂದು ಸೈಡಿಂದ ಈ ರೀತಿ ಪ್ರೆಸ್ ಮಾಡ್ಕೋಬೇಕು. ತುಂಬ ಹಗುರವಾಗಿ ಈ ಥರ. ನಿಮಗೆ ಕೈನಲ್ಲಿ ಸಂಡಿಗೆ ಇಡ್ಲಿಕ್ಕೆ ಬರಲಿಲ್ಲ ಅಂದರೆ ಈ ಥರ ಸಣ್ಣ ಸೌಟಿನಲ್ಲಿ ಹಗುರವಾಗಿ ಮಸಾಲೆನ ತೆಕ್ಕೊಂಡು ಈ ಥರ ಇಟ್ಕೋಬೇಕು. ಇದು ನಾಲ್ಕರಿಂದ ಐದು ಬಿಸಿಲಿಗೆ ಒಣಗಬೇಕು.
ನೋಡಿ, ಅರಳು ಸಂಡಿಗೆ ಎಲ್ಲ ತಟ್ಟೆಗೆ ಇಟ್ಕೊಂಡು ಈಗ ಬಿಸಿಲಲ್ಲಿ ಕಾಯಕ್ಕೆ ಇಟ್ಟಿದ್ದೀನಿ ಒಣಗೋದಕ್ಕೆ. ಈ ಥರ ನಾಲ್ಕು ಬಿಸಿಲು ಚೆನ್ನಾಗಿ ಒಣಗಿಸ್ಬೇಕು ಅರಳು ಸಂಡಿಗೆ. ಯಾವಾಗಲೂ ತಟ್ಟೆಯಲ್ಲಿ ಈ ಥರ ಅರಳು ಸಂಡಿಗೆನ ಇಟ್ಕೊಳ್ಳಿ. ಇಟ್ಕೊಂಡಾದ್ಮೇಲೆ ನಾಲ್ಕು ಬಿಸಿಲು ಚೆನ್ನಾಗಿ ಒಣಗಿಸ್ಬೇಕು. ಒಳ್ಳೆ ಬಿಸಿಲಿರಬೇಕು ಇದನ್ನು ಮಾಡ್ಬೇಕಾದ್ರೆ. ಅರಳು ಸಂಡಿಗೆ ಯಾವಾಗಲೂ ಸ್ವಲ್ಪ ಬಿಸಿಲು ಕಮ್ಮಿ ಇದ್ದಾಗ ಯಾವುದೇ ಕಾರಣಕ್ಕೂ ಮಾಡಬೇಡಿ. ನೋಡಿ, ಅರಳು ಸಂಡಿಗೆ ಮಾಡ್ಕೊಂಡಿದ್ನಲ್ಲ, ನಾಲ್ಕು ಬಿಸಿಲಲ್ಲಿ ಒಣಗಿಸ್ಕೊಂಡಿದ್ದೀನಿ. ಈಗ ಈ ಕಡೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಕರ್ದು ತೋರಿಸ್ತೀನಿ ಯಾವ ರೀತಿ ಆಗಿರುತ್ತೆ ಅಂತ. ನೋಡಿ, ತುಂಬ ಚೆನ್ನಾಗಿ ಕಾಯ್ದಿರಬೇಕು, ಒಣಗಿರಬೇಕು ಸಂಡಿಗೆ. ಎಣ್ಣೆನೂ ಚೆನ್ನಾಗಿ ಕಾಯ್ದಿರಬೇಕು. ಈ ರೀತಿ ಸ್ವಲ್ಪ ಕೆಂಪಾದ ತಕ್ಷಣ ತೆಗೆದು ಬಿಡಬೇಕು. ನೋಡಿ, ಅರಳು ಸಂಡಿಗೆ ಯಾವಾಗಲೂ ಚೆನ್ನಾಗಿ ಒಣಗಿರ್ಬೇಕು, ಆವಾಗಲೇ ಸಂಡಿಗೆ ತುಂಬ ಚೆನ್ನಾಗಿ ಬರೋದು. ನೋಡಿ, ನಾಲ್ಕು ಬಿಸಿಲು ಒಣಗಿಸಿದ್ದೀನಿ, ಎಷ್ಟು ಚೆನ್ನಾಗಿ ಹಗುರವಾಗಿ ಬಂದಿದೆ. ನೋಡಿ, ಇದು ಅರಳು ಸಂಡಿಗೆ ಮಾಡಿ ಒಣಗಿಸಿರೋದು, ನಾಲ್ಕು ದಿವಸ ಬಿಸಿಲಲ್ಲಿ ಒಣಗಿಸಿರೋದು. ಈಗ ಇದನ್ನ ಎಣ್ಣೆಲಿ ಕರೆದು ತೋರಿಸ್ತಾ ಇದ್ದೀನಿ. ನೋಡಿ, ಮನೇಲಿ ಎಷ್ಟು ಸುಲಭವಾಗಿ ಆರೋಗ್ಯಕರವಾಗಿ ಅರಳು ಸಂಡಿಗೆ ಮಾಡ್ಕೋಬೋದು. ಎಲ್ಲರಿಗೂ ಇದನ್ನು ಸುಲಭವಾಗಿ ಮಾಡೋದನ್ನ ತೋರಿಸ್ಕೊಟ್ಟಿದ್ದೀನಿ. ನೀವು ನಿಮ್ಮ ಮನೇಲಿ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ಲೈಕನ್ ಮೇಲೆ ಪ್ರೆಸ್ ಮಾಡಿ. ಹೊಸ ನೋಟಿಫಿಕೇಷನ್ಗೋಸ್ಕರ ಮುಂದಿನ ಹೊಸ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.